ನಾನೇ ಎಲ್ಲೆಲ್ಲೂ ನಾನೇ ಎಲ್ಲೆಲ್ಲೂ ನಾನೇ ಎಲ್ಲೆಲ್ಲೂ.
ಟಗರು ಬಂತು ಟಗರು, ಇದು ಈ ಊರ ಟಗರು, ಜೋರಾಗಿ ಇದರ ಹೆಸರು ಹೇಳ್ಬೇಡ ಕಣೋ ಬ್ರದರು.
ಹಾಯ್ ಗೈಸ್, ಎಲ್ಲರಿಗೂ AthishRaj Kannada vlogsಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಕೊಡನ್ಕೋಟಲ್ಲಿರೋ ಫೋರಮ್ ಮಾಲ್ಗೆ ನಾನು ಬಘೀರ ಫಿಲ್ಮ್ ನೋಡಕ್ ಹೋಗ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಇಲ್ಲಿ Jayanagar ಫುಡ್ ಬೇಕಲ್ಲಿ Coffee ತುಂಬಾ ಚೆನ್ನಾಗಿ ಮಾಡ್ತಾರೆ, ಅದಕ್ಕೆ Coffee ಕುಡ್ಕೊಂಡು ಫಿಲಮ್ ನೋಡಕ್ ಹೋಗೋಣ ಬನ್ನಿ. ಗೈಸ್, ಇವಾಗ Jayanagar ಫುಡ್ ಬೇಕಲ್ಲಿ Coffee ಕುಡ್ದಾಯ್ತು. ಈಗ ನೆಕ್ಸ್ಟ್ ಮನೆಗೆ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಫಿಲಮ್ಗೆ ಹೋಗೋದು. ಬನ್ನಿ ಹೋಗೋಣ. ನೋಡಿ ಗೈಸ್, ಟ್ರಾಫಿಕ್ ಹೆಂಗ್ ಹಾಕೊಂಡ್ಬಿಟ್ಟಿದೆ, ಮೂವ್ನೇ ಆಗ್ತಾ ಇಲ್ಲ. ಹಿಂಗಾದ್ರೆ ಹೆಂಗ್ ಹೋಗೋದು ಥಿಯೇಟರ್ಗೆ? 7:30 ಶೋ ಇದೆ. ಹಿಂಗಾದ್ರೆ ಫಿಲಮ್ ನೋಡ್ದಂಗೆ. ಇವಾಗ ಸ್ವಲ್ಪ ಮೂವ್ ಆಗ್ತಾ ಇದೆ.
बोलो।
ಕ್ಯಾ ಕಿತ್ನಾ ರೂಪಾಯಿ? ಕಿತ್ನಾ ರೂಪಾಯಿ?
ये 400 है सर।
400. ಓಕೆ. ಕ್ಯಾ ಬಾ ಲಂಬಾ है ना?
बोलो। लंबा तो है ना सर, 10 फीट का आता है। घर में, गाड़ी में, ऑफिस में, हर चीज में काम आता है।
हाँ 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 हाँ, नको मेरे को, नको नको छोड़ो, नको नको मेरे को नको
ये ले लो मैं चाहिए तो।
नको नको छोड़ो. हाँ ನೋಡಿ ಗೈಸ್, ಫುಲ್ ಟ್ರಾಫಿಕ್ ಜಾಮ್, ಮೂನೆ ಗಾಡಿನೇ ಮೂವ್ ಆಗ್ತಾ ಇಲ್ಲ. ಹಿಂಗಾದ್ರೆ ಹೆಂಗೆ ಹೋಗೋ ಥಿಯೇಟ್ರ್, ಹಿಂಗೆ ಹೋಗೋದು, ಹೆಂಗ್ ರೀಚ್ ಆಗೋದು? ನಿಜವಾಗ್ಲೂ ನಂಗೆ ಗೊತ್ತೇ ಆಗ್ತಲ್ಲ. ಈ Movie ನೋಡ್ತೀನ ಇವತ್ತು. ನೋಡಿ, ಒಂದು ಗಾಡಿನೂ ಮೂವ್ ಆಗ್ತಾ ಇಲ್ಲ. ಇದೇ ರೀತಿ ಆಯ್ತು ಒಂದು 10 ಮಿನಿಟ್ಸ್ ಆಯ್ತು, ಒಂದು 10 ನಿಮಿಷ ಕಾಲು ಗಂಟೆ ಆಯ್ತು, ಅವಾಗಲಿಂದ ಹಿಂಗೆ ಇದೆ, ಮೂವ್ನೇ ಆಗ್ತಾ ಇಲ್ಲ ಗಾಡಿಗಳು. ಗೈಸ್ ಫೈನಲ್ ರೀಚ್ ಆದೆ ಗೈಸ್ ಕೋಡನ್ಕೋಟೆಲ್ಲಿರೋ ಫೋರಮ್ ಮಾಲ್ಗೆ. ಸಖತ್ತಾಗಿದೆ ಗೈಸ್, ಹ್ಯಾಪಿ ದಿವಾಲಿ ಫೋರಮ್ ಸಖತ್ತಾಗಿದೆ decorations guys. Forum South Bangalore fest. Oh guys, ಇನ್ನೂ ಒಳಗಡೆ ಇನ್ನೂ ಡೆಕೋರೇಷನ್ಸ್ ಇನ್ನೂ ಚೆನ್ನಾಗಿದೆ ಗೈಸ್ ದಿವಾಲಿಗೆ. ನಾನು ಅವಾಗ ಬಂದಿದ್ದೆ ಗೈಸ್, ಯಾವಾಗ ಅವಾಗ ಒಂದು ಓಪನ್ ಆಗಿ 1 ಮಂತ್ ಆದಮೇಲೆ ಬಂದೆ. ಆದರೆ ಅಷ್ಟೊಂದು ಇನ್ನೂ ಶಾಪ್ಸ್ಗಳು ಓಪನ್ ಆಗಿರಲಿಲ್ಲ. ಹ್ಯಾಪಿ ದಿವಾಲಿ ನೋಡಿ ಗೈಸ್, ಸಖತ್ತಾಗಿದೆ ಹ್ಯಾಪಿ ದಿವಾಲಿ. ಹಾಂ, ಮ್ಯಾಕ್ ಶೋರೂಮ್ ಇದೆ. ಮ್ಯಾಕ್ ಶೋರೂಮ್ ಅಂತೂ ಹುಡುಗಿರ್ಗಂತೂ ತುಂಬ ಇಷ್ಟ ಆ ಬ್ರ್ಯಾಂಡ್. ಹಿಂಗೆ ಗೈಸ್ ನೋಡ್ತಾ ಇದ್ರೆ ನಾನು ಒಬ್ಬನೇ ಅನ್ಸುತ್ತೆ, ಎಲ್ಲೆಲ್ಲೂ ನಾನೇ ಕಾಣಿಸ್ತಾ ಇದೀನಿ ಅನಿಸ್ತಾ ಇದೆ.
ಎಲ್ಲೆಲ್ಲೂ ನಾನೇ ಎಲ್ಲೆಲ್ಲೂ ನಾನೇ ಎಲ್ಲೆಲ್ಲೂ ನಾನೇ ಎಲ್ಲೆಲ್ಲೂ ಎಲ್ಲೆಲ್ಲೂ ನಾನೇ ಎಲ್ಲೆಲ್ಲೂ ನಾನೇ ಎಲ್ಲೆಲ್ಲೂ ನಾನೇ ಎಲ್ಲೆಲ್ಲೂ.
ಹಾಂ ನೋಡಿ ಗೈಸ್, ಇವಾಗ ಬಂದ್ವಿ, ಟಿಕೆಟ್ ಕೌಂಟರ್ ಹತ್ರ ಇದ್ದೀವಿ ಬಘೀರ Movie ನೋಡೋದಕ್ಕೆ. ನೋಡಿ ಗೈಸ್, PVR. ಈಗ ಒಳಗಡೆ ಎಂಟ್ರಿ ಕೊಡ್ತಾ ಇರೋದೆ, Movie ನೋಡ್ತಾ ಇರೋದೆ ನಮ್ಮ ಬಘೀರ ಮೂವಿನ. ನೋಡಿ ಗೈಸ್, ಜ್ಯೂಸ್ ಕೌಂಟರ್. ಓ, ಯಾರಿದು? ಎಲ್ಲೋ ನೋಡ್ದಂಗಿದೆಯಲ್ಲ.
ಗೂಳಿ ಸೈಲೆಂಟ್ ಆಗಿದೆ ಅಂತ ಗಾಂಚಲಿ ಮಾಡಕ್ ಬಂದ್ರೆ.
ಬರ್ರ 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 ಬರ್ರ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಇವರು ಪುಟ್ಸ್ವಾಮಿ ಅಂತ ಗೈಸ್, ಬೇರೆ ಯಾರು ಅಲ್ಲ. ನಾನು ಮತ್ತೆ ಪುಟ್ಸ್ವಾಮಿ ಮತ್ತೆ ಕಸಿನ್ ಮೂರು ಜನ ಬಂದ್ವಿ Movie ನೋಡೋದಕ್ಕೆ ಅಂತ. ಗೈಸ್, ಫಿಲಮ್ ಸ್ಟಾರ್ಟ್ ಆಗ್ತಾ ಇದೆ. ಕರೆಕ್ಟ್ ಟೈಮ್ ಬಂದಿದ್ದೀನಿ ಗೈಸ್, ಕರೆಕ್ಟ್ ಟೈಮ್ ಬಂದಿದ್ದೀನಿ ಗೈಸ್. ಇಂಟರ್ವಲ್ ಈಗ ಬನ್ನಿ, ಹೊರಗಡೆ ಒಂದು ಲೈಟಾಗಿ ಒಳಗಡೆ ರೌಂಡ್ ಹೊಡ್ಕೊಂಡು ಬರೋಣ. ನೋಡಿ, ಎಲ್ಲ ಆ್ಯಕ್ಟರ್ಸ್ಗಳ್ದು ಇಲ್ಲಿ ಫೋಟೋ ಫ್ರೇಮ್ಸ್. ಶಾರುಖ್ ಖಾನ್ ಈ ಕಡೆ ಇದ್ದಾರೆ, ಆ ಕಡೆ ಶಾರುಖ್ ಖಾನ್, ಇದು ರೇಖಾ, ಅಂಬರೀಷ್ ಅಣ್ಣವರು. ಓಹೋ ಹೋ ಹೋ, ಸಖತ್ತಾಗಿದೆ, ಸೂಪರ್ ಅಲ್ಲ ಗೈಸ್? ಅಣ್ಣ, ನಂದು ಒಂದು ಫೋಟೋ ತೆಗಿಯೋಣ, ಪೋಸ್ಟ್ ಕೊಡ್ತೀನಿ. ನನಗೆ ಪೋಸ್ಟ್ ಕೊಟ್ಟು ಕೊಟ್ಟು ಸಾಕಾಗೈತೆ, ಅದ್ರಲ್ಲಿ ಇವನ್ ಬೇರೆ. ಸುಮ್ಮನಿರೋ ಯೋ. <laughs> ಗೈಸ್ ನೋಡಿ ಗೈಸ್, ರಣಬೀರ್ ಕಪೂರ್, ಮಾಧುರಿ ದೀಕ್ಷಿತ್. ನೋಡಿ ಗೈಸ್, ಬನ್ನಿ ಒಂದು ನಿಮಿಷ ಒಂದ್ಸತಿ ವಾಶ್ರೂಮ್ ಹೋಗೋಣ. ಸುಮ್ಮನೆ ಹಂಗೆ ಕೂತ್ಕೊಂಡೆ, ಅಡ್ವರ್ಟೈಸ್ ಬರ್ತಾ ಇದೆ ಗೈಸ್. Movie ಮುಗಿದು ಗೈಸ್. ಗೈಸ್, ಬಘೀರ Movie ತುಂಬ ಚೆನ್ನಾಗಿದೆ ಗೈಸ್. ನಿಜ ನಾನು ಡಿಮಾರ್ಟ್ಗೆ ಅರ್ಜೆಂಟ್, ನಾನು ಏನು ಪರ್ಚೇಸಿಂಗ್ ಇದೆ ಅಂತ ನಾನು ಅರ್ಜೆಂಟ್ ಬಂದೆ ನಾನು. ದಯವಿಟ್ಟು ಮಿಸ್ ಮಾಡ್ಕೊಬೇಡಿ, ದಯವಿಟ್ಟು ಥಿಯೇಟ್ರಲ್ಲಿ ಹೋಗಿ ನೋಡಿ ಬಘೀರ ಮೂವಿನ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ guys. Bye, see you, bye.
Bye bye, tata, good bye.